Voice of Chittapur.
Voice of Chittapur ವೀಕ್ಷಕರಿಗೆ ನಮಸ್ಕಾರ. ಚಿತ್ತಾಪೂರ ಆರ್ ಎಸ್ ಎಸ್ ಪಥಸಂಚಲನದ ಅಂಗವಾಗಿ ಪಟ್ಟಣದಲ್ಲಿ ಪೊಲೀಸ್ ಇಲಾಖೆ ಬಿಗಿ ನಿಗಾವಲ್ಗಾಗಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಪಥಸಂಚಲನ ವೇಳೆ ಯಾವುದೇ ಅವಾಂತರ ಸಂಭವಿಸದಂತೆ ಹೆಚ್ಚುವರಿ ಪೆಟ್ರೋಲ್ ತಂಡಗಳು, ಕ್ಯೂಆರ್ಟಿ ಹಾಗೂ ವಿಶೇಷ ಪಡೆಗಳನ್ನು ನಿಯೋಜಿಸಲಾಗಿದ್ದು, ಭದ್ರತೆಯನ್ನು ಮತ್ತಷ್ಟು ಬಲಪಡಿಸಲಾಗಿದೆ.
ಒಂದ್ ನಿಮಿಷ ಸೈನ್ ತಗೊಂಡ್ಬಿಡಿ. ಹಾ, ಈಗ ನೋಡಿ, ಈ ಕಡೆ ನೋಡಿ, ಎಲ್ಲಾ ಈ ಸರ್ಕಲ್ಗಳಿಗೆ ಮತ್ತೆ ಎಲ್ಲಾ ಚೆಕ್ ಪೋಸ್ಟ್ಗಳಿಗೆ ವಾಕಿ ಟಾಕಿ ಇಶ್ಯೂ ಆಗುತ್ತೆ. ಇಲ್ಲಿ ಆಫೀಸರ್ ಸೈನ್ ಹಾಕಿ ವಾಕಿ ಟಾಕಿ ತಗೋಬೇಕು ಅವ್ರ ಹತ್ರ.